ಶಾಸಕ ಯತ್ನಾಳ್ ಅವರು ಇದೀಗ ನಮ್ಮ ಜೊತೆ ಇದ್ರೆ ಬನ್ನಿ ಮಾತಾಡ್ತೀರಾ. ಸರ್, ಸಿಎಂ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ದಾರೆ, ಏನ್ ಹೇಳ್ತೀರಾ ಸರ್?
ಈಗ ಹೇಳಿನಲ್ಲ ಮೇಡಮ್, ಈಗೆಲ್ಲ ಹೇಳೀನಿ ನಾನು.
ಹೇಳಿ ಸರ್, ಹದಿನಾರನೇ ಬಜೆಟ್ ಮಂಡಿಸಿದ್ದಾರೆ.
ಹದಿನಾರನೇ ಬಜೆಟು ಇದು ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಮರು ಜಮೀರ್ ಅಹಮದ್ ಖಾನನ ಬಜೆಟ್ ಇದೆ. ಇಲ್ಲಿ ನೀರಾವರಿಗೆ ಆದ್ಯತೆ ಇಲ್ಲ, ಉಳಿದ ಜನಾಂಗಗಳ ಶಿಕ್ಷಣಕ್ಕೆ ಆದ್ಯತೆ ಇಲ್ಲ, ದಲಿತರ ಅಭಿವೃದ್ಧಿಗೆ ಯಾವುದೇ ಆದ್ಯತೆ ಇಲ್ಲ. ಕೇವಲ ಒಂದು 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 ಮೂರು ಪೇಜ್ ಬರೇ ಅಲ್ಪಸಂಖ್ಯಾತರ ಡೆವಲಪ್ಮೆಂಟು, ಅಲ್ಪಸಂಖ್ಯಾತ ಹೆಣ್ಮಕ್ಳು ಮುಸ್ಲಿಂ ಹೆಣ್ಮಕ್ಳನ್ನ ಆತ್ಮರಕ್ಷಣೆಗಾಗಿ ತಯಾರು ಮಾಡುವಂಥ ಟ್ರೈನಿಂಗ್ ಮಾಡ್ತಾರಂತೆ. ಅಂದರೆ ಇವ್ರಿಗೆ ಕೋಮು ಗಲಭೆ ಎಬ್ಬಿಸುವಂಥ ಬಜೆಟ್ ಇದೆ. ದುರ್ದೈವ ಕರ್ನಾಟಕದ್ದು. ಒಂದು ನೋಡೋಣ,
ಸರ್, ಇನ್ನು ಗುತ್ತಿಗೆಯಲ್ಲಿ ವಿರೋಧ ಇದ್ರೂ ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ
ಅದನ್ನು ನಾವು ಪ್ರತಿಭಟನೆ ಮಾಡ್ತೀವಿ ಮೇಡಮ್. ನಾಳೆ ಬ ಬ- ಸದನದಲ್ಲಿ ಬಜೆಟ್ ಮೇಲೆ ಮಾತಾಡೋಕೆ ಮಾತಾಡ್ತೀವಿ. ಇದಕ್ಕೇನು ಬಗದೇ ಇದ್ದರೆ ನಾವು ನ್ಯಾಯಾಲಯ ಮೊರೆ ಹೋಗ್ತೀವಿ.
ಸರ್. ಸಿಎಂ ಸಿದ್ದರಾಮಯ್ಯನವರ ಕೊನೆ ಬಜೆಟ್ ಅಂತ ನೀವೇ ವಿಪಕ್ಷದವ್ರು ಹೇಳ್ತಾ ಇದ್ದೀರಾ ಸರ್.
ಎಲ್ಲಿ ಕಾಂಗ್ರೆಸ್ಸಿಂದ ಕೊನೆ ಬಜೆಟ್.
ಇದಿಷ್ಟು ಶಾಸಕ ಯತ್ನಾಳ್ ಅವರ ಮಾತು. ಕ್ಯಾಮರಾ ಪರ್ಸನ್ ಇವರ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.